ಮಾವಿನ ಹಣ್ಣು ತಿನ್ನಕತ್ತಾರ ನೋಡ್ರಿ.
ಬರ್ರಿ ಸ್ನೇಹಿತರೆ, ಮಾವಿನ ಹಣ್ಣು.
ಈಗ ಸಣ್ಣ ಹುಡುಗರು ಬಂದಿದ್ವು ಇಲ್ಲೇ ಮಾರಕ್ಕ. 5 ರೂಪಾಯಿ ಎರಡು ಅಂತ, ನಾ 10 ರೂಪಾಯಿ ಕೊಟ್ಟು 5 ತೊಗೊಂಡೆ.
ಬರ್ರಿ, ಮಾವಿನ ಹಣ್ಣು ತಿನ್ನೋಣ.
ಹೆಂಗದ?
ಎಲ್ಲ ಸಪ್ಪಗ ಐತಿ, ನಂದೆಲ್ಲ ಸಿಹಿ ಐತಿ.
ಯಾಕ ನೀ ಭಾಳ ಮೈಗಳಿದ್, ನೀನು ಕೆಲಸ ಭಾಳ ಮಾಡಲ್ಲ, ಅದಕ್ಕೆ ನೀನು ಸಿಹಿ ಬಂದದವು. ಅವ ಎಲ್ಲ ಒಟ್ಟು ಕೆಲಸ ಮಾಡ್ತಾನೆ, ಅವ್ನಿಗೆ ಗುಳಿ ಬಂದದ. ನನಗೂ ಲೈಟಾಗಿ ಗುಳಿ ಐತಿ, ಸಿಹಿ ಐತಿ ಲೈಟಾಗಿ.
ಚಿಪ್ಪಿಲ್ಲ.
ಚಿಪ್ಪಿಲ್ಲ, ಓಡೋಗ್ಯದ.
ನೋಡ್ರಿ ಸ್ನೇಹಿತರೆ, ಚಿಪ್ಪಿಲ್ಲತ್ರಿ.
ಓಡೋಗ್ಯ ಚಿಪ್ಪ.
ಚಿಪ್ಪಿಲ್ಲತ್ರಿ, ನನ್ ಚಿಪ್ಪದ್ರಿ.
ಹಿಂಗೆ ನೋಡ್ರಿ, ಹಳ್ಳಿ ಕಡೆ ಹಿಂಗೆ ನೋಡಿ ಮಾವಿನಕಾಯಿ ತಿನ್ನೋದು. ಯಾವ ಕಟ್ ಮಾಡೋದು ಬೇಡ, ಏನು ಬೇಡ. ಇಲ್ಲಿ ನೋಡಿ ಸ್ನೇಹಿತರೆ, ಶೇಂಗಾ ಹುರಿಬೇಕು, ಅದಕ್ಕೆ ಇದು ಕರೆಂಟ್ನಲ್ಲಿ ಇಲ್ಲಿ ಇಟ್ಟಿದ್ದೀನಿ. ಅಲ್ಲಿ ನೋಡ್ರಿ, ಅವಿಷ್ಟು ಶೇಂಗಾ, ಅವಿಷ್ಟು ಹುರಿತೀನಿ, ಮಕ್ಕಳು ತಿಂತಾರಂತ. ಇಷ್ಟು ಅದ ಒಂದಿಷ್ಟು ಶೇಂಗಾದ ಹಿಂಡಿಗೆ, ಆಮೇಲೆ ಒಂದಿಷ್ಟು ಹೋಳಿಗೆ ಮಾಡ್ಬೇಕು ಅನ್ಕೊಂಡಲ್ಲ. ಬರೇ ಅನ್ಕೊಳ್ಳೋದೇ ಆಗಕತ್ತೈತಿ, ಆದ್ರೆ ಏನೂ ಮಾಡೇ ಇಲ್ಲ.
ಒಂದಿಷ್ಟು ತೆಗೆದಿಡ್ರಿ.
ಹುರಿದು ಇಡ್ತೀನಿ, ಯಾವಾಗ ಆಗುತ್ತೆ ಅವಾಗ ಮಾಡ್ತೀನಿ.
ಹಾಂ, ನನಗೊಂದಿಷ್ಟು ತೆಗೆದಿಡ್ರಿ.
ಏನು ತೆಗೆದಿಡ್ಬೇಕು?
ಶೇಂಗಾ.
ಯಾಕೆ?
ಹಿಂಡಿ ಕುಟ್ಟಕ್ ನನಗೆ ಅಲ್ಲಿ ಇದಕ್ಕೆ.
ಇನ್ನೂ ಹೋಗೋದು ಭಾಳ ದೂರ ಹೊತ್ತು ಯಪ್ಪ, ಮತ್ತೆ ಅವಾಗ ಮಾಡಿ ಕಟ್ತೀನಿ ಅಂತ. ಈಗ ಸದ್ಯ ತೆಗೆದಿಡ್ಲೇನು? ಓಕೆ ಸ್ನೇಹಿತರೆ, ಮಾವಿನ ಹಣ್ಣು ತಿಂತೀವಿ. ತಿಂದ್ಬಿಟ್ಟು ಯಾರೆಲ್ಲ ಹಿಂಗೆ ಅಪ್ಪುಟ ಹಿಂಗೆ ತಿಂತೀರಿ ಅಂದ್ರೆ ಸೊಟ್ಟಿ ಕಟ್ ಮಾಡ್ದೇನೆ ಇದೇ ಥರ. ಅಪ್ಪುಟ ಅಂದ್ರೆ ಪೂರ ಅಂತ ತಿಳ್ಕೊಬೇಡ್ರಿ.
ತಪ್ಪು ದರ್ಜಲ್ಲಿ ಏನೋ ತಿಂತಾರೆ.
ಏ ಇಲ್ಲ ಇಲ್ಲ, ಸೊಟ್ಟಿ ದರ್ಸ್ಲೆ ಅಲ್ಲ, ಅಂದ್ರೆ ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಳು ತಿಂತಾರಲ್ಲ, ಹಂಗಲ್ಲ. ಇದು ಹಿಂಡ್ಕೊಂಡು ರಸನೇ ಹಿಂಗೆ ಜಗ್ಬಿಡೋದು.
ಮತ್ತೆ ಹಂಗಿತ್ತು ನಂಗೆ ಕ್ಯಾರ ಕ್ಯಾರ ಇರ್ತದ ಹಿಂಡಿತ್ತು.
ನಮ್ಮ ಹಳ್ಳಿ ಕಡೆನೇ ಸಿಗ್ತದೆ ಈ ಥರ ತಿನ್ನಕ್ಕೆ.
ಬರ್ರಿ.
ನಮ್ಮ ಅಭಿ ತಿನ್ನಕತ್ತಾನಲ್ಲ ಆ ಥರ.
ಈ ಥರ ನೋಡ್ರಿ.
ಹಂಗೆ ತಿನ್ನೋದ. ರಸ ಎಲ್ಲ ಹೀರ್ಬಿಟ್ಟು ಆಮೇಲೆ ಸೊಟ್ಟಿ ಇದು ಗೊಟ್ಟ ಬೇರೆ ಬೇರೆ ಮಾಡಿಬಿಟ್ಟು ತಿನ್ನೋದು ನೋಡ್ರಿ. ಈಗೆಲ್ಲ ತಿಂದಾಯ್ತು. ವೇಲ್ ತುಂಬವು ನಂದು. ದೊಡ್ಡವ್ರಿಗೆ.
ಪೂರ.
ಚಾಲು ಮಾಡು.
10 ರೂಪಾಯಿ.
ಸಣ್ಣವ್ರಿಗೆ ಬರ್ಲಪ್ಪ ಅವು, ದೊಡ್ಡವ್ರಿಗೆ ಬರ್ತಾವ.
ಯಾರಿಗಂತ?
ಅಲ್ಲಿ ಅಂಗಡಿ ನೀಲಮ್ಮ.
ಅಭಿ, ಬೆಲ್ಲದ ಡಬ್ಬಿ ತೊಂಬ.
ಕಾಯಿ ಹುರಿತೀನಿ ತಿನ್ನಕತ್ತಿರ, ಕಾಳು ಬೇಡ. ಕಾಯಿ ತಿನ್ರಿ ಒಡಕೊಡಕೆ ಒಡದಕ್ಕೆ ಕಾಯಿ ಒಡೆದಿಟ್ಟಿನ ಕಾಳ ಬೆಲ್ಲ ತಿಂತ.
ನಾನು ಮಾಡೇನಲ್ರಿ.
ಎಷ್ಟು ಮಾಡ್ರಿಪ್ಪ ನೀವು ಮಾಡಿದ ಬೇಸತ್ತಪ್ಪ. ಕಾಯಿ ಯಾಕೆ ಹುರ್ಲಿಕ್ಕೆ ಇಟ್ನಲ್ಲಿ? ಅವು ಬೆಲ್ಲ ಶೇಂಗಾ ಹುರ್ಕೊಂಡು ತಿನ್ರಿ ಅಂತೇಳಿ ಇಟ್ಟಿನಿ, ಅದಕ್ಕೆ ಹುರ್ಲಿಕ್ಕೆ ಇಟ್ಟಿನಿಲ್ಲ. ಬಿಟ್ಟಿಗೆ ಕಾಳ ಶೇಂಗಾ ತಿಂತೀನಿ ಅಂದ್ರೆ ಹ್ಯಾಂಗ?
ನೀವು ಬರ್ತಾಳ್ರಿ ನೀನು.
ಖಾಲಿ ಆಯ್ತಾ? ಹ್ಞೂ,
ಹಾಂ.
ನೀವು ಆಫ್ ಮಾಡಿರಿ.
ಹ್ಞೂ.
ನಮ್ಮ ತಮ್ಮ ರಾಖಿ ಕಟ್ಟಿದ್ದಕ್ಕೆ ಕೊಡಿಸ್ ಕಳ್ಸ್ಯಾನ. ವಾದ ವರ್ಷ ಅವ ಅದು ಕೊಡ್ಸ್ಯಾನ. ಮೊನ್ನೆ ಇದಕ್ಕೆ ರಾಖಿ ಕಟ್ಟಿದ್ದಕ್ಕೆ ಏನದ ಕಿವಿನೂ ಕೊಡ್ಸ್ಯಾನ. ವರ್ಷಕ್ಕೆ ಒಂದೊಂದು ಜೋಡಿ, ಏನು ಇದು ಇಲ್ಲ.
ಭಾರಿ ಎಲ್ಲ.
ಅಲ್ಲ, ಇದ್ರಾಗ ರಕ್ಷಾಬಂಧನ ಬರ್ತದಲ್ಲ, ಅವು ನೂಲು ಹುಣ್ಣಿಮೆ. ಏನು ಸರ್ ಅಮ್ಮ ಹಾಕೋ ನೀವು.
ನಿನ್ನೆ ದೇವತೆ ಗುಡಿ ತುಂಬೋದು ಕಾಯಿ ಯಾರು ತಂದಿದ್ರು, ಅವು ಎಲಿನೇ ಕೊಡವಲ್ರಿ ಅವ್ವ.
ಬರೀ ಹುಳ ಹತ್ತಾವ ಎಲಿ.
ಹ್ಞೂ, ತಂಬಕ್ತು ನಾವು ಉಳತ್ತಿ. ಅವು ಇದ್ರ ಏನು ಇಟ್ಟಿಟ್ಟೆ ಅವು ಒಂದು ಎಲಿ 2 ಸಾರಿ ಆತ. ಏನು ಅಮ್ಮ ಅವ್ವ.
ನೋಡ್ರಿ, ಹಿಂಗೈತೆ ಹಳ್ಳಿ ಕಡೆ ಜೀವನ.
ಎಲಿ ಹಚ್ಚಿ ಕೊಡ್ತಿದ್ದೆ ಯಾವಾಗಾನ, ಅಮ್ಮಗೆ ಹಚ್ಚಿ ಕೊಡೋದು.
ಅಯ್ಯ, ಸೇಯಲ್ ತಿಂದ್ರು.
ಹ್ಞೂ, ತಿಂತಿದ್ವು.
ಸಣ್ಣ ಅಡಿಗೆ
ಅಡಿಕೆ ಹೊಡ್ದು ಹರಿದು ತಂದು ಈ ಬ್ಯಾಡ ಯವ್ವ.
ಹೌದು, ಯಾರು ಮನೆ ಮುಂದೆ ಕುಂದ್ರ ಮನ್ಸಿನೇ ಬೇರೆ.
ನೋಡಿ ಸ್ನೇಹಿತರೆ, ಹಳ್ಳಿ ಕಡೆ ಎಷ್ಟು ಜೀವನ ಐತಿ.
ಆಯ್ತು ಅಮ್ಮ ಹಚ್ಚಿ ಕೊಡು, ಅಮ್ಮ ಎಲೆ ಹಚ್ಚಿ ಕೊಟ್ಲು ಅಂತ.
ನನಗೆ ಅನ್ಸಿದ ಮಟ್ಟಿಗೆ ಎಲ್ಲಿ ಅಮಾಸೆ ಮಾಡೇ ಬರ್ತಾಳ ಅಂತ ನಾ ಅಂತೀನಿ.
ಹ್ಞೂ.
ಭಾಳ ದಿನ ಹೋಗ್ಯಾಳ, ಇಟ್ಕೊಂಡು ಕುಂದಿರ್ತಾರ.
ತವ್ರ ಮನೆಗೆ.
ಯಾವ ಮನೆಲ್ಲ, ಈ ಮಗಳ ಮನ್ಯಾಗ ಹೋಗ್ಯಾಳ. ಅಲ್ಲೇ ನಮ್ಮೂರಿಗೆ ಅಲ್ಗೊಂಡ.
ಹ್ಞೂ, ಅದೇ.
ಗೋಧಿ ಹಸ್ ಮಾಡ್ಬೇಡ, ಬಂದು ಹಸ್ ಮಾಡಿ ತಾನೇ ಆಯಿ.
ಮನೆಗೆ ಬೀಸಿಟ್ಟು ಬಂದೀನಿ ಗೋಧಿ.
ಏನು?
ಹಸ್ ಮಾಡಿ.
ಇಲ್ಲ, ಆ ಸರ್ ಊರಿಗೆ ಹೋಗಿದ್ನಲ್ಲ, ಆಯ್ನೆ ಬೀಸಿಟ್ಟಿದ್ಲು.
ಹಾಂ.
ಅವಾಗ ಹಸನ್ ಮಾಡಿ
ಹಾಂ.
ಅವ್ರು ಹೊಲ್ದು ಯವ್ವ, ಹೊಲ್ದಾಗ ಗೋಧಿ ಕಡ್ಲೆ ಏನು
ಬೀಸ್ಕೊಂಡ್ ಬಂದೀನಿ ಎಷ್ಟೊಂದ್ ದಿನ.
ಬೇಕಾದ.
ನಿಂತು ನೋಡ್ಬೇಕು, ಆ ನಮೂನಿ ಬೆಳೆದವಂತ.
ಮತ್ತೆ ಎರಿ ಹೊಲ ಅದ, ಮತ್ತೆ ಚಲೋ ಹೊಲ ಅದ, ಹೆಂಗ?
ಎರಿ ಹೊಲ ಚಲೋ ಹೊಲ, ಈ ಕಲ್ಲಿದ್ದಂಗೆ.
ಹಾಂ.
ಏನು ಒಂದೊಂದು ಕಿಂತಿಂತ ಗಿಡಕ್ಕೆ.
ಅಬ್ಬಾ.
ಅಮ್ಮ ಹೇಳಿದ್ರು, ಅಲ್ಲೇನು ಹೇಳಿದ್ರು, ನಮ್ಮ ತಮ್ಮನ ತಮ್ಮ ಆತನೇನು ಹುಡುಗ, ತಮ್ಮನ ಹೊಲ ಯವ್ವ, ಘನ ಕಡ್ಲೆ.
ನಾನು ಎರಿಯಾವ ಕಡೆ ಒಂದು ಆಳು ಸಿಗಲ್ಲ.
ಹ್ಞೂ,
ಇಲ್ಲೇ ಸುಡಗ ನೆಲ ಯವ್ವ.
ಘನ ಕಡ್ಲೆ ಘನ. ಅದು ಕಾರ್ ತೊಗೊಂಡು ಹೋಗಿ ಬರ್ತಿದ್ವಿ. ನಮ್ಗೆ ಡಾಕ್ಟ್ರ್ ಒಂದು ಅದೇ ಹೊತ್ನ್ಯಾಗ ಹೋಗ್ಬಿಟ್ಟ.
ದವಾ ಇದಕ್ಕೆ ಬ್ಯಾಂಕಿಗೆ ಹೋಗಿ ಕುಂತ್ರ ಅವ್ರು.
ಹ್ಞೂ, ಇಲ್ಕರ್ ಹೋಗಿ ನೋಡ್ಕೊಂಬರ್ತಿದ್ವಿ.
ನನಗೆ ಭಾಳ ಆಸೆ ಹೊಲಕ್ಕೆ ಹೋಗ್ಬೇಕು ಹೋಗ್ಬೇಕು ಅನ್ನೋದು.
ಅದು ಕಟ್ಟಿಗೆ ಹಾಕು ನೀವು ಒಳಗೆ.
ಒಂದು ಕಟ್ಟಿಗೆ ಇಡ್ಬೇಕಮ್ಮ.
ಹ್ಞೂ. ಏನು ಅವತ್ತು ಬಂಗಾರ ಮಾಡಿದ್ರು ಎಲ್ಲರೂ.
ಎಷ್ಟು ದಿನ ತಂದೆವು?
ಹೋಗಿದ್ದೇನಮ್ಮ?
ಹೋಗಿದ್ರಿ.
ಮೊನ್ನೆ ಉಗಾದಿ ಹಬ್ಬಕ್ಕೆ ವರ್ಷ ಆಯ್ತು ನೋಡು.
ನೀ ಎಲ್ಲಿದ್ದು ನೋಡಿಲ್ಲ.
ಅಲ್ಲಿ ಒಳಗೆ ಮಾಡ್ದೆ ಅದ್ರ ಮೇಲೆ.
ಹ್ಞೂ.
ಗ್ಯಾಸ್ ಮ್ಯಾಗ ಮಾಡ್ತೀನಿ.
ಹೋಗಿದ್ದೆ.
ಹಿಂಗೇನ್ರ ಯಾರೇ ಹಿಟ್ಟು ರೊಟ್ಟಿ ಮಾಡೋದು
ನಾವು ಸಾಲಿಗೆ ಹೋಗಿದ್ವಿ ಅಮ್ಮ.
ಹ್ಞೂ, ಸಾಲ್ಯಾಗಿದ್ರಿ.
ಹಿಂಗೇನ್ರ ಹುರಿಯೋದಿತ್ತಂದ್ರೆ ಹರಿದು ತಗೊಂಬರ್ತೀನಿ. ಮತ್ತು
ಹಾಂ ಅಮ್ಮಿ.
ಹೋಗ್ತೀಯ?
ತೊಗರಿ ಇಲ್ಲೇ ಇದ್ರ ಮ್ಯಾಗೆ ಹೊರ್ತೀನಿ. ಮತ್ತು 20 ಆಮ ಕೊಟ್ಟದು ಒಂದು 4-5 ಸೇರ, ಮತ್ತು ಮೊನ್ನೆ ಉಪ್ನಾದಾಗ ಒಂದು 20 ಸೇರು ಕೊಟ್ಟರು. ಓಸು ಇದ್ರ ಮೇಲೇನು ಹುರಿದೀನಿ.
ಹ್ಞೂ, ಊರ್ದು ಬ್ಯಾಳೆ ಮಾಡ್ಯಾಳೇನು?
ಹ್ಞೂ, ಮಾಡಿಟ್ನಿ.
ಬ್ಯಾಡ ಮಾಡಿ.
ಮತ್ತೆ ಕವಿಸ್ ಕೊಟ್ರು ನೋಡಮ್ಮ.
ತಗೋ.
ಹೌದಾ?
ಉಪ್ನಾದ್ರೆ ಮತ್ತೆ ಕವಿಸ್ ಕೊಟ್ರ.
ಒಬ್ಬ ಅವ್ಯಾವ ಮಾಡ್ಬೇಕು.
ತೊಗರಿ.
ಮ್ಯಾಗಿನ ಚುಂಗಡಿ
ಹಾಂ, ಆಯ್ತು ಒಂದು.
ಯಾವ್ಯಾವ ಮಾಡ್ಬೇಕು ಬ್ಯಾಳೆ.
ಪುಡಿ ಹಚ್ಚಿಡ್ತೀನಿ. ಓಸು ಬ್ಯಾಳಿ ಮಾಡ್ಕೊಂಡು ಕೂತ್ರೆ ಮುಂದಕ್ಕೆ ಅಷ್ಟು ಇದು ಆಗಂಗಿಲ್ಲ.
ಹ್ಞೂ ಹ್ಞೂ
ಹುಳ ಆಲಾರ್ದಂಗೆ ಪೌಡ್ರ್ ಮಿಕ್ಸ್ ಮಾಡ್ಕೆ ಇಟ್ಬಿಡ್ತೀನಿ. ಮತ್ತು ಮುಂದಕ್ಕೆ ಏನಾರ ಮಾಡ್ಕೋತೀನಿ.
ಹ್ಞೂ
ಕೊಡ್ರ ಅದನ್ರಿ ನಿಮ್ಮಲ್ಲಿ?
ಹ್ಞೂ, ಸಿಗ್ತದ ಪೌಡ್ರ್, ಎಲ್ಲ ಕಡೆ ಸಿಗ್ತದ.
ಹ್ಞೂ.
ಏಳು ಬಂದವ್ರಿ.
ಅದೇನು 50 ರೂಪಾಯಿ ಸಿಗ್ತದ, 100 ರೂಪಾಯಿ ಸಿಗ್ತದ, ತೊಗೊಳಂಗದ 20 ರೂಪಾಯಿ ಸಿಗ್ತದ.
ಮತ್ತೇನು ಓದ್ತದಲ್ಲ, ಏನು ಚಂದ.
ಈ ಟೈಪ್ ಇರ್ತದ, ಈ ಟೈಪ್ ಇರ್ತದ.
ಹ್ಞೂ ಹ್ಞೂ
ಹಾಂ ಅಮ್ಮಿ. ಅಮ್ಮ ಬಂದಿದ್ದಳ್ರ ಆ ಗುಂಡಿಗೆ.
ಹೆಸರು ಬೀಜ ಹೆಸರು ಬೀಜ ರೀ, ಒಂದು 5 ರೂಪಾಯಿ ತಂಬರ್ತೀನಿ ಅಂದ್ರೆ
ಹ್ಞೂ
ಮೆಡಿಕಲ್ ಸಿಗ್ತದ. ಈ ಕಡೆ ಸಿಗ್ತವ ಏನ್ ಮಾಡ್ತಾವ ಗೊತ್ತಿಲ್ಲ, ನಾ ಸಿಂದಗಿಗೆ ತೊಗೊಂಬಂದಿ.
ತಂಬರ್ ಸಾಕು. ಅದು ಆಗಲ್ರಿ.
ಹ್ಞೂ,
ನಂಗೆ 5 ರೂಪಾಯಿ ಕೊಡ್ರಿ, ಹೆಸರು ಉಪಯೋಗ ಬಿಡ್ತಾರ ನಾಳೆ.
ಒಂದು ಡಬ್ಬಿ ಅದ, ಏಟ್ಗೆ ಒಂದು ಕಿಟ್ ಕೊಡ್ತೀನಿ ತಗೋ ಅದ್ರಾಗ.
ಆಟ.
ಹ್ಞೂ,
ಹ್ಞೂ, ಅದು ಕಲ್ಸಿಗೇಸಿ ಇಟ್ಬಿಡು ಒಂಚೂರು ಆಗಲ್ಲ.
ಉತ್ತಾಸ ಮತ್ತೇನಿಲ್ಲ, ಬ್ಯಾಳಿಗೆ ಆಗಲ್ಲ.
ಆಗಲ್ಲ ಅವಕ್ಕೆ, ಯಾರಿಗಾಗಲ್ಲ ಹೆಸ್ರಿಗೆ ತೊಗರಿ ಆಗ್ತದೆ.
ಹಾಂ, ತೊಗರಿನ ಆಗಲ್ಲ. ಏನಂದ್ ಬಗ್ಗಂಗಂತಾರ, ತೊಗರಿ ಆಗಲ್ಲ. ಎರಡು ಚೀಲ ಒಂದು ಆಗಲ್ಲ ಅದಕ್ಕೆ.
ಬಿತ್ತ ಕಾಳಿಗೆ ಹಚ್ಚಿಡ್ಬೋದು ನಾವು, ಏನು ಮಾಡ್ಕೊಳ.
ಹ್ಞೂ, ಬಿತ್ತ ಕಾಳಿಗೆ ಹಚ್ಬಿಡ್ತೇವೆ.
ಹ್ಞೂ,
ಹೆಸ್ರು ಬಿತ್ತ ಉತ್ತಾಸ ಎರಡು ಗೊಬ್ಬರ ಚೀಲದವನಾಗ ತಿನ್ಕೊಂಡು ಹೊಟ್ಟೋಟ ಹೋಗು ಯಾವ ಒಂದು ಕ್ವಿಂಟಲ್.
ಹ್ಞೂ
ಮತ್ಕಿಂತ ಎಲ್ಲ ಇಟ್ಟಿರ್ತೀವಿ. ಮತ್ತೆ ಒಂದಕ್ಕೊಂದು ಹತ್ಲಿ ಮಾಡ್ಲಿ ಅಂತೇಳಿ ಓಸು ಒಂದಿನ ಒಣಗತ್ನಿ, ಒಣಗಿಸಿ ಪೌಡ್ರ್ ಹಚ್ಚಿ ಮ್ಯಾಗೆ ಕಟ್ಟಿಟ್ಬಿಡ್ತೀನಿ ಅಷ್ಟೇ.
ಹೌದು. ಹ್ಞೂ, ಆಟ ಮಾಡಿ ಚೀಲ ಕೊಯ್ತೀರಿ, ಚಾಣಿ ಹಿಡೀರಿ, ಚಾಣಿ ಗರ್ನಿಗೆ ಕಸ ಬರ್ತದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಆಯಿ ಬಂದ್ಮ್ಯಾಗ ಇಡ್ತೇವೆ ಬಿಡು
ಹ್ಞೂ
ಹ್ಞೂ, ಆಯ್ ಬಂದು ಇಡಬೇಡ, ಆಟ
ನೀರು.
ಹ್ಞೂ,
ಇಡು.
ಹ್ಞೂ, ಆಟೆ ಇಡು.
ಅಮ್ಮನ ಮಾಡ್ಕೊಂಡು ಕೊಡ್ತಾ.
ಮಾಡ್ತಾ, ಹ್ಞೂ, ಮಾಡ್ತಾಳೆ.
ಮಾಡಿ ಬರ್ತಾನೆ ಹಂಗಾರ.
ನನಗ ಅನ್ಕೊಂಡಿನಿ ಆಮಾಶಿ ಮಾಡಿ ಭಾಳ ದಿನಕ್ಕೆ ಹೋಗ್ಯಾಳ, ಮತ್ತೆ ಇರು ಇರು ಅಂತಾರ.
ಇಲ್ಲ, ನಾನು ಮುಂದಂದ್ರು ಯವ್ವ ಇನ್ನ ಆರವರು ಒಂದು 8-10 ದಿನ ಇದ್ದು ಬರ್ತೀನಿ ಯವ್ವ ಅಂತಂದ್ರು.
ನಮ್ಮ ಮಕ್ಕಳು ಜೀವನ ಎಷ್ಟಂತ ಹಾಕಿ.
ಹ್ಞೂ, 8-10 ದಿನ ಇದ್ದು ಬರ್ತೀನಿ ಯವ್ವ, ಆರಾರು ಸಾಲಿಗೆ.
ತಾರ ರೊಕ್ಕ ತಾ 20 ರೂಪಾಯಿ.
ನನ್ನ ಬಳಿ ಇಲ್ಲ, ನಿಮ್ಮ
ಮನೆಗೆ ಹೋಗ್ಬ ನಾನು ಅಲ್ಲಿಗೆ.
ಕೊಡ್ತಾವ ಆ ಕಡೆ ಯಾರು ಬಂದ್ರೆ.
ಯಾವಾಗ ಬರ್ತಾವ ನಾಳೆ?
ಹಾಂ ಮಮ್ಮಿ, ಅಮ್ಮ ಬಂದೆ ಅಳಗುಂಡಿಗೆ.
ಒಮ್ಮೆ ಇದಕ್ಕ ಶಾನ್ ಬಸಪ್ಪನ ತೊಟ್ಟದಾಗ ಹಾಕಿದ್ರಲ್ಲ ಅವಾಗ.
ಶಾನ್ ಬಸವನ ತೊಟ್ಲಾಗ ಹೋಗಿದ್ದೆ.
ಮತ್ತ್ ಬರಕತ್ತ ಒಂದ್ಸಾರಿ ಹಿಂಗೆ ಅದೇನ್ ಬರೋ ಟೈಮ್ ಐತನಕಿ ದೇವ್ರ ಕರ್ಸ್ಕೋದ ಐತಾನ. ನಾವ್ ತಯಾರಾಗಿ ಆಕಿ ಬರೋದಕ್ಕ ಹಂಗೆ ತಯಾರಾಗಿವಿ. ನಾವು ಮೂರೇ ಮಂದಿ ಆತೀವಿ, ಡಾಕ್ಟ್ರು, ನಮ್ಮ ಅತ್ತೆ, ನಾನು ಮೂರೇ ಮಂದಿ ಆತೀವಿ. ನೀನು ಬಾ, ನಾಲ್ಕು ಮಂದಿ ಆತೀವಿ, ಹೋಗಮ್ಮ ಅಂತ ಏಕೆ ಆಕಿನ ಕರ್ಕೊಂಡು ಹೋದೆವು ನೋಡ್. ಹಂಗೆ ಏನ್ ಮುಂಕಟ್ ಹೇಳಿಲ್ಲ ಬಿಟ್ಟಿಲ್ಲ, ಹೋಗೋ ಮುಂದಿಗೆ ಕರ್ಕೊಂಡು ಹೋಗ್ಬಿಟ್ಟಿವಿ. ಬರಕತ್ತು ನಿನ್ ನೋಡಿ ಬರಕತ್ತಿ ಒಂದ್ಸಾರಿ ನಾವು.
ಯಾರು ಬರ್ತಾರೆ ದೊಡ್ಡದಾಗಿ ಹೋಗ್ರಿ.
ಏ ಯವ್ವ, ಭಾರಿ ಆಯ್ತು.
ದೇವಸ್ಥಾನ ಮಾಡೋಕೆ, ದೇವಸ್ಥಾನ ಜನ್ಮದಾಗ ಏನ
ಹ್ಞೂ. ಯಾವತ್ತು ಏನೋ ಅದು ಕರ್ಸ್ಕೊಂಡ ಶಾಣ ಬಸ್.
ಸತ್ಯ ಕರ್ಸೋಣ.
ನಾನು ಹಿಡ್ಕೊಂಡ್ ಬರಂಗ್.
ಕನಸ್ನಾಗಿದ್ದಲ್ಲ, ಮನಸ್ನಾಗಿದ್ದಲ್ಲ ಹೋಗೋದು.
ಇಲ್ಲ ಇಲ್ಲ.
ಮುಂಕಟ್ ಏನ್ ಹೇಳಿಲ್ಲ ಮಾಡಿಲ್ಲ, ಅದು ಒಮ್ಮೆ ಒಮ್ಮೆ.
ಹ್ಞೂ.
ಸಮಾಧಾನ ಇರ್ತದಪ್ಪ. ಹಾ, ಎಲ್ಲರಿಗೂ ಬೇಕು ನೀನ್ ಡಾರ್ಲಿಂಗ್ ಅಂತ ಹೆಂಗ. ಇರ್ಲಪ್ಪ, ಎಲ್ಲರಿಗೂ ಆಗಲಿ. ಲೈಟ್ ಹಾಕ್ರ ತಮ್ಮ. ಸರಿ ಕಟ್.